ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, Dharmasthala soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಮ್ಮ ಚಾನೆಲ್ನ ಆಗ್ರಹ ಸ್ಪಷ್ಟ. ಆ ಹೆಣ್ಣು ಮಕ್ಕಳನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದು 12ರಿಂದ 13 ವರ್ಷ ಆಯಿತು. ಯಾವ ಕಾರಣಕ್ಕಾಗಿ ನ್ಯಾಯ ಒದಗಿಸೋಕೆ ಸಾಧ್ಯ ಆಗಿಲ್ಲ? ಆ ಕೀಚಕರು ಯಾರು? ಅವ್ರನ್ನ ಸಮಾಜದ ಮುಂದೆ ಎಳೆತರಬೇಕು. ಸೌಜನ್ಯ ರೀತಿಯಲ್ಲೇ ಬೇರೆಯವರಿಗೆ ಆಗಿದ್ರೆ ಆ ಪ್ರಕರಣಗಳು ಕೂಡ ಹೊರಗಡೆ ಬರಬೇಕು. ಪಾಯಿಂಟ್ ನಂಬರ್ 2, ಈ ಪ್ರಕರಣದಲ್ಲಿ ಅಧಿಕಾರಿಗಳು ಸಾಕ್ಷಿಯನ್ನ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿಲ್ಲ, ಪ್ರಕರಣವನ್ನ ಹಳ್ಳ ಹಿಡಿಸಿದ್ದಾರೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಕೋರ್ಟ್ ಸ್ಪಷ್ಟವಾದ ಸೂಚನೆ ಕೊಟ್ಟಿದೆ. ಆದರೆ ಅಧಿಕಾರಿಗಳ ವಿರುದ್ಧ ಕ್ರಮ ಯಾಕಿಲ್ಲ? ಪಾಯಿಂಟ್ ನಂಬರ್ 3, ಸಂತೋಷ್ ರಾವ್ನೇ ಆರೋಪಿ ಅಂತ ಈ ಕ್ಷಣಕ್ಕೂ ಒಂದಷ್ಟು ಮಂದಿ ಹೇಳ್ತಾ ಇದ್ದಾರೆ. ಆದರೆ ಸಿಬಿಐನಂತ ಅತ್ಯುನ್ನತ ತನಿಖಾ ಸಂಸ್ಥೆ ತನಿಖೆ ಮಾಡಿದ್ರೂ ಕೂಡ, ಸಂತೋಷ್ ರಾವ್ 6 ವರ್ಷ ಜೈಲಿನಲ್ಲಿ ಇದ್ದು ಎಲ್ಲ ತನಿಖೆಗೆ ಒಳಪಟ್ಟಿದ್ರೂ ಕೂಡ ಯಾವ ಕಾರಣಕ್ಕಾಗಿ ಆತನ ವಿರುದ್ಧ ಸಾಕ್ಷಿಯನ್ನ ಕಲೆ ಹಾಕೋದಿಕ್ಕೆ ಸಾಧ್ಯ ಆಗಿಲ್ಲ? ಅಲ್ಲಿ ಏನ್ ಎಡವಟ್ಟಾಗಿದೆ? ಈ ಪ್ರಶ್ನೆಯನ್ನ ಜನರ ಮುಂದೆ ಇಡುವಂತ ಕೆಲಸವನ್ನ ನಮ್ಮ ಚಾನೆಲ್ನ ಮೂಲಕ ಮಾಡ್ತಾ ಇದ್ದೇವೆ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋದು, ನಿಮ್ಮ ಮುಂದೆ ಒಂದು ಆಡಿಯೋವನ್ನ ಇಡ್ತೇನೆ. ಏನು ಆಡಿಯೋ ಅಂದ್ರೆ, ಸೌಜನ್ಯ ಕುಟುಂಬಸ್ಥರು ಸಂತೋಷ್ ರಾವ್ ಆರೋಪಿಯಲ್ಲ, ಬೇರೆ ಮೂವರು ಅಂತ ಬೆರಳು ಮಾಡಿ ಒಂದಷ್ಟು ಮಂದಿಯ ಕಡೆಗೆ ತೋರಿಸ್ತಾ ಇದ್ರು. ಅದಕ್ಕೆ ಪೂರಕ ಎನ್ನುವಂತೆ ಸೌಜನ್ಯ ಸ್ನೇಹಿತೆ ಹಾಗೆ ಸೌಜನ್ಯ ಚಿಕ್ಕಮ್ಮ ಆಗಿರುವಂತ ಯಶೋಧ ಅವರು, ಸೌಜನ್ಯ ಕಿಡ್ನಾಪ್ಗೂ ಸ್ವಲ್ಪ ಹೊತ್ತಿನ ಮುಂಚೆ ನಾವಲ್ಲಿ ಹೋಗ್ತಾ ಇದ್ವಿ, ಆಗ ಒಂದಷ್ಟು ಜನರ ನೋಡಿದ್ವಿ ಎನ್ನುವಂಥ ಮಾತನ್ನ ಹೇಳಿದ್ರು. ನೀವೀಗಾಗಲೇ ಕೇಳಿಸ್ಕೊಂಡಿರ್ತೀರಿ. ಹಾಗೆ ಸೌಜನ್ಯ ಚಿಕ್ಕಮ್ಮ ಯಶೋಧ ಹಾಗೆ ವರ್ಷ ಅವರ ಹೆಸರು ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಪ್ರಸ್ತಾಪ ಆಗಿದೆ, ಅದನ್ನು ಕೂಡ ನೀವು ಗಮನಿಸಿರಬಹುದು. ಆದರೆ ಸೌಜನ್ಯ ಚಿಕ್ಕಮ್ಮ ಆಗಿರುವಂಥ ಯಶೋಧ ಅವರನ್ನ ಇಲ್ಲಿವರೆಗೆ ಯಾರು ಕೂಡ ಮಾತಾಡಿಸ್ತಾ ಹಾಗಿಲ್ಲ ಮಾಧ್ಯಮಗಳು, ಅಥವಾ ಅವರ ಮಾತನ್ನು ನೀವು ಯಾರು ಕೂಡ ಕೇಳಿಸ್ಕೊಂಡಿರ್ಲಿಕ್ಕಿಲ್ಲ. ನಾನಿವತ್ತು ಸೌಜನ್ಯ ಚಿಕ್ಕಮ್ಮ ಆಗಿರುವಂಥ ಯಶೋಧ ಅವರನ್ನ ಮಾತಾಡಿಸಿದ್ದೇನೆ. ಅವರು ಮಾತಾಡಿದ್ದಾರೆ, ಅವರ ಮಾತನ್ನ ಕೇಳಿಸ್ಕೊಳ್ಳಿ. ಆನಂತರ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಅಂದ್ರೆ ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಸೌಜನ್ಯ ಕಿಡ್ನಾಪ್ ಆಗಿದ್ದು ಹೆಚ್ಚು ಕಡಿಮೆ 4:15 ಅಥವಾ 4:30 ನಂತರ. ನಾನೊಂದು 1:30 2 ಗಂಟೆ ಸುಮಾರಿಗೆ ಅಲ್ಲಿ ಬರುವಾಗ ಯಾರೋ ಮೂವರು ನಿಂತ್ಕೊಂಡಿದ್ರು. ಅದರಲ್ಲಿ ಓರ್ವ ವ್ಯಕ್ತಿಯನ್ನಂತೂ ನಾನು ಬಹಳ ಸ್ಪಷ್ಟವಾಗಿ ಗುರುತು ಹಿಡಿತೇನೆ. ಆದರೆ ನಾನು ಸಂತೋಷ್ ರಾವ್ನನ್ನ ಎಲ್ಲೂ ಕೂಡ ನೋಡಿಲ್ಲ. ಆದರೆ ಆ ಮೂವರು ಮಾತ್ರ ನಿಂತ್ಕೊಂಡಿದ್ರು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ.
9ನೇ ತಾರೀಕು ಅಕ್ಟೋಬರ್ 2012 ಅವತ್ತು ಏನಾಯ್ತು, ನೀವು ಏನು ನೋಡಿದ್ರಿ ಮಧ್ಯಾಹ್ನ ಸುಮಾರಿಗೆ?
ನಾನು ನಮ್ಮ ಮನೆಯಿಂದ ನಾನು ಮನೆಗೆ ಹೊಸ ಅಕ್ಕಿ ಊಟಕ್ಕೆ ಹೋಗ್ತಾ ಇದ್ದೇನೆ 1:30 ಗಂಟೆ, 1:30ಯಿಂದ 2 ಗಂಟೆ ಒಳಗೆ ನಡ್ಕೊಂಡು ಹೋಗುವಾಗ ಜೈನ್ ಅಲ್ಲಿ ಬೈಕಲ್ಲಿ ನಿಂತುಕೊಂಡು ಕೂತ್ಕೊಂಡು ಉಜಿರೆ ಸೈಡ್ ಅದೇ ಸೌಜನ್ಯ ಕಿಡ್ನಾಪ್ ಆದ್ಲಲ್ಲ ಅಲ್ಲೇ ಇದ್ದ.
ಹಾಂ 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 ಹಾಂ
ಮತ್ತೊಬ್ಬ ಧರ್ಮಸ್ಥಳ ಲೈನಾಗಿ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ದರು.
ಹಾಂ
ಆಮೇಲೆ ನಾನು ಸ್ವಲ್ಪ ಅವರ ಮುಖ ನೋಡ್ತಾ ನಮ್ಮ ಕರೆಕ್ಟ್ ಪರಿಚಯ ಉಂಟು.
ಹ್ಮ್ ಹ್ಮ್ ಹ್ಮ್.
ಹಾಂ, ಅವನ ಮುಖ ನೋಡ್ತಾ ನಾನು 15 ವರ್ಷ ಅಂಗಡಿಯಲ್ಲಿದ್ದೇನೆ Dharmasthala ನೇತ್ರಾವತಿ.
ಹೇಗೆ ಪರಿಚಯ ಅವ್ರು? ಹೇಗೆ ಪರಿಚಯ? ಹ್ಮ್ ಹ್ಮ್.
ಹಾಂ, ನಮ್ಮ ತಂಗಿಯ ಕ್ಲಾಸ್ಮೇಟ್ ಅವನು.
ಓಕೆ, ಹಾಂ. ನಿಮ್ಮ ಕ್ಲಾಸ್ಮೇಟ್ ಅಲ್ಲ, ತಂಗಿಯ ಕ್ಲಾಸ್ಮೇಟು.
ತಂಗಿ ನನಗೆ ಅವರು ಪರಿಚಯ ಉಂಟು, ನಾನು ಅಂಗಡಿಯಲ್ಲಿದ್ದೆಲ್ಲ ಪರಿಚಯ ಉಂಟು.
ಹ್ಮ್ ಹ್ಮ್
ಆಮೇಲೆ ನಾನು ಅವನನ್ನು ನೋಡ್ತಾ ಸೀದಾ ಬಂದೆ. ಮುಂದೆ ನಮ್ಮ ಮನೆಯಲ್ಲಿ ದಾಟುವಾಗ ಒಬ್ಬ ಬೈಕಲ್ಲಿ Dharmasthala ಲೈನಲ್ಲಿ ನಿಂತ್ಕೊಂಡಿದ್ದ, ದಪ್ಪ ಮೀಸೆ ದಪ್ಪ ಇದ್ದ ಒಬ್ಬ.
ಹ್ಮ್ ಹ್ಮ್ ಹ್ಮ್
ಆವಾಗ ಆಚೆಯಿಂದ ವರ್ಷ ಬಂದಳು.
ಹ್ಮ್
ನಾನು ಮನೆ ಕಡೆಗೆ ದಾಟುವಾಗ ಆಚೆಯಿಂದ ಬಸ್ ಬಂತು ಉಜಿರೆ ಕಡೆ. ಅವಳು ಆಚೆ ನಿಂತಳು, ನಾನು ಈಚೆ ನಿಂತೆ.
ಹ್ಮ್
ಆವಾಗ ಬಸ್ ದಾಟಿದ ತಕ್ಷಣ ಅವನು 3 ಚಪ್ಪಲಿ ಹೊಡಿದ ಅವ್ರಿಗೆ ವರ್ಷಗೆ.
ಹ್ಮ್ ಹ್ಮ್
ಅವಳು ಮುಖವೇ ನೋಡಲಿಲ್ಲ. ಆಮೇಲೆ 3 ಸಲ ಕರೆಯುವಾಗ ನಾನು ಹೇಳುವ ಅವಳು ಪರಿಚಯ ಉಂಟಾ ಹೇಳುವಾಗ ಅವಳು ಮುಖ ನೋಡಿದ್ಲು ಅವರದ್ದು.
ಹ್ಮ್ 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 ಹ್ಮ್
ಏನೋ ಪರೀಕ್ಷೆ ಯಾವುದಂತ ಹೌದು ಏನೋ ಹೇಳಿದ್ಲು.
ಹ್ಮ್.
ನಾನು ನನ್ನ ಅಷ್ಟಿಗೆ ನಾನು ಸೀದಾ ಬಂದೆ. ಆ ಮುಖ ನೋಡ್ತಾ ನಾನು ನೋಡ್ತಾ ಸೀದಾ ಬಂದೆ ಅಷ್ಟೇ. ಮತ್ತು
ಓಕೆ ಓಕೆ. ಅದು ಅಂದರೆ ಈಗ ವರ್ಷನೂ ಇದನ್ನೇ ಹೇಳ್ತಿದ್ದಾರೆ. ಅಂದರೆ ನಾನು ಅಲ್ಲೇ ಹೋಗ್ತಾ ಇದ್ದೆ.
ಹಾಂ,
ವರ್ಷ ಹೇಳೋದನ್ನ ಹೇಳ್ಬಿಡ್ತೀನಿ. ವರ್ಷ ಹೇಳ್ತಾ ಇದ್ರು, ನಾನು ಮಧ್ಯಾಹ್ನ ಮೇಲೆ ನಾನು ಕಾಲೇಜ್ ಇದ್ದಿದ್ದು, ನಾನು ಅಲ್ಲೇ ಹೋಗ್ತಾ ಇದ್ದೆ.
ಹೌದು
ಸೌಜನ್ಯ ಚಿಕ್ಕಮ್ಮನು ಕೂಡ ಆ ಕಡೆಯಿಂದ ಬರ್ತಾ ಇದ್ರು.
ಹೌದು
ನಾನು ಹೋಗುವಾಗ ಆ ಸೌಜನ್ಯ ದೇಹ ಸಿಕ್ತಲ್ಲ, ಬಾಡಿ ಸಿಕ್ತಲ್ಲ, ಆ ತೊರೆಯಿಂದ ಮೇಲ್ಗಡೆ ಇಬ್ರು ಬರ್ತಾ ಇದ್ರು.
ಹೌದೌದು. ಹೌದು.
ಮೇಲ್ಗಡೆ ಹತ್ತು ಬಂದು ಅವರು ಬೈಕ್ನಲ್ಲಿ ಹಂಗೆ ಹೋದ್ರು ಅಂತ ವರ್ಷ ಹೇಳೋದು. ನೀವು ಹೇಳೋದು ಅದನ್ನೇ ಅಲ್ಲ?
ನಾನಿರುವಾಗ ಬೈಕಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದರು. ಆ ಒಬ್ಬ ಉಜಿರೆ ಸೈಡ್ ಮಾತ್ರ ಮುಖ ಮಾಡಿ, ಒಬ್ಬ Dharmasthala ಸೈಡ್.
ಓಕೆ. ಹಾಂ.
ಅದು ಇಬ್ಬರು ಸಹ ಮುಖ ಒಂದೇ ಲೆಕ್ಕ ಇತ್ತು.
ಹ್ಮ್
ಮತ್ತೆ ಜನ ಮುಖದಲ್ಲಿ ಹಾಗೇನೆ ಇವ್ರದ್ದು ಸಹ ಇತ್ತು.
ಹ್ಮ್ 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 ಹ್ಮ್. ಏನಾದರೂ ಮಾತಾಡ್ತಾ ಇದ್ರ ಅವ್ರು ಕೂತ್ಕೊಂಡಿದ್ದಾಗ?
ಹಾಂ, ಮಾತಾಡ್ತಿದ್ರು.
ಹ್ಮ್. ಏನಂತ?
ಏನಂತ ನನಗೆ ಅದು ಕೇಳಲಿಲ್ಲ. ಅವರು ಅಷ್ಟೇ ಮೆಲ್ಲ ಮಾತಾಡ್ತಾ ಇದ್ದರು. ಆಚೆ ನಾನು ಬರುವಾಗ ಮೆಲ್ಲ ಮೆಲ್ಲ ಮಾತಾಡಿದ್ರು.
ಹಾಂ ಹಾಂ
ನನಗೆ ಪರಿಚಯ ಉಂಟು ನಂದು ಅವನಿಗೆ. ನನ್ನನ್ನು ನೋಡಿ ಸುಮ್ಮನೆ ಮೆಲ್ಲ ಮಾತಾಡ್ತಾ ಇದ್ರು ಅವರು.
ಹಾಂ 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 ಹಾಂ
ಇವನು ಕೂಡ Dharmasthala ಲೈನ್ ಆಚೆ ತಿರುಗಿದವನು, ಅವನು ಸಹ ಫೋನಲ್ಲಿ ಮಾತಾಡ್ತಾ ಇದ್ದ.
ಹಾಂ ಹಾಂ
ಆವಾಗ ಆಚೆಯಿಂದ ವರ್ಷ ಬಂದ್ಲ ಅಂತೇಳಿ ಫೋನ್ ಕಟ್ ಮಾಡಿ ವರ್ಷಗೆ ತಾಟಿ ಹೊಡೆದ.
ಹಾಂ ಹಾಂ. ವರ್ಷಗೆ ಚಪ್ಪಾಳೆ ಹೊಡೆದು ಕರೀತಾರೆ.
ಹೌದು ಹೌದು
ಹಾಂ ಹಾಂ. ಇದು ವರ್ಷಂಗೂ ಗೊತ್ತು, ವರ್ಷನೂ ಇದನ್ನೇ ಹೇಳೋದು.
ಹೌದು. ವರ್ಷ ಗೊತ್ತು ಗೊತ್ತು ನನಗೆ.
ಹಾಂ, ಚಪ್ಪಾಳೆ ತಟ್ಟು ಕರೆದ್ರು, ಆದರೆ ನಾನು ಅವ್ರ ಕಡೆ ತಿರುಗಲಿಲ್ಲ, ನಾನು ಹಂಗೆ ಹೋದೆ ಅಂತ ವರ್ಷ ಹೇಳೋದು.
ಹಾಂ, ಹೌದು ಹೌದೌದು ಸರ್.
ಹಾಂ ಹಾಂ ಹಾಂ. ಅವರು ತುಳುಲು ಮಾತಾಡ್ತಾ ಇದ್ರು ಅಂತ ವರ್ಷ ಹೇಳೋದು. ಹ್ಮ್ ಹ್ಮ್.
ಹೌದು, ತುಳುವಲ್ಲಿ ಮಾತಾಡ್ತಿದ್ರು ಅವರು, ತುಳುವೇ.
ಹಾಂ. ಆದರೆ ನಿಮಗೆ ಸ್ಪಷ್ಟವಾಗಿ ಏನು ಅಂತ ಸರಿಯಾಗಿ ಕೇಳಿಸಿಲ್ಲ ನಿಮಗೆ.
ನನಗೆ ಕೇಳಿಸಿಲ್ಲ. ನಾನು ಬರುವಾಗ ಅವನು ಮೆಲ್ಲ ಮೆಲ್ಲ ಮಾಡ್ದ, ಆಚೆಯಿಂದ ಬರುವಾಗ ಜೋರು ಮಾಡ್ತಾ ಇದ್ದ, ನಾನು ಹತ್ತಿರ ಬರುವಾಗ ಮೆಲ್ಲ ಮೆಲ್ಲ ಮಾತಾಡ್ತಾ ಇದ್ದೆ ಸರ್.
ಹಾಂ ಹಾಂ. ವರ್ಷ ಏನು ಹೇಳೋದೇನಪ್ಪ ಅಂದರೆ, ಅವ್ರು ಆ ಟೈಮಲ್ಲಿ ಏನು ಈ ಟೈಮಲ್ಲಿ ನಮಗೇನು ಮಾಡೋಕ್ಕಾಗಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ರು ಅಂತ.
ಹೌದೌದು, ಅವತ್ತು ಸಲ ಹಾಗೆ ನನ್ನ ಹತ್ರ ಸಹ ಹೇಳಿದ್ಲು ಒಂದು ಸಲ.
ಹಾಂ ಹಾಂ ಹಾಂ.
ಫಸ್ಟ್ ಟೈಮ್ ನಾನು ಮನೆಯಲ್ಲಿ ಹೋಗಿ ಹೇಳಿದೆ, ಈಗ ನನ್ನ ಕರೆಕ್ಟಲ್ಲಿ ನೋಡ್ತೇನೆ ನಾನು ಅಂತ ಹೇಳಿದ್ದೆ.
ಹ್ಮ್. ಓ.
ಅವಾಗ ಅವರು ಸಹ ಆ ಥರವೇ ಹೇಳಿದ್ದು ಸರ್.
ಹಾಂ ಹಾಂ. ನೀವು ಆ ಟೈಮಲ್ಲಿ ಸಂತೋಷ್ ರಾವ್ ನೋಡಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಸಂತೋಷ್ ರಾವ್ ಇಲ್ಲಿ ಇರಲಿಲ್ಲ, ಯಾರು ಇರಲಿಲ್ಲ ಅಲ್ಲಿ. ಅವರೇ ಜನಕ್ಕೆ ಒಂದು ಜನ ಇರಲಿಲ್ಲ ಅಲ್ಲಿ, ಅವರೇ ಕೂತ್ಕೊಂಡಿದ್ದದು.
ಓಕೆ. ನೀವು ಹೆಚ್ಚು ಕಡಿಮೆ ಒಂದು 15 ವರ್ಷ ಅಲ್ಲಿ ಅಂಗಡಿ ಮಾಡ್ಕೊಂಡಿದ್ದವರು. ಯಾವಾಗಲಾದ್ರೂ ಸಂತೋಷ್ ರಾವ್ನ ನೋಡಿದ್ರ ನೀವು ಆಸುಪಾಸಲ್ಲಿ?
ಇಲ್ಲ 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 ಇಲ್ಲ, ಸಂತೋಷ್ ರಾವ್ ನೋಡಿಲ್ಲ.
Okay okay. ಒಟ್ಟಿನಲ್ಲಿ ಅಲ್ಲಿ ಇಬ್ರು ಬೈಕಲ್ಲಿ ಕುತ್ಕೊಂಡಿದ್ದು ನೀವು ನೋಡಿದ್ರಿ ಅದೇ ಸ್ಪಾಟ್ ಅಲ್ಲಿ.
ಹಾಂ, ಅದೇ ಸ್ಪಾಟಲ್ಲಿ ನೋಡಿದ್ದೆ.
ಇನ್ನೊಬ್ಬ ದಪ್ಪ ಮೀಸೆಯವನು ಆ ಕಡೆ ಇದ್ದ.
ಹೌದೌದು, ದಪ್ಪ ಮೀಸೆಯನ್ನು ನೋಡಿದೆ, ಅವನು ನನಗೆ ಅಷ್ಟೊಂದು ಪರಿಚಯ ಇಲ್ಲ.
ಹ್ಮ್.
ಮತ್ತು ಮಲ್ಲಿನ ಕರೆಕ್ಟ್ ಪರಿಚಯ ಉಂಟು. ಮತ್ತೊಬ್ಬ ಅಂದು ನನಗೆ ಪರಿಚಯ ಉಂಟು ಅಂತ ಅವ್ರು ಯಾರು ಏನಂತ ಈಗ ನನಗೆ ಅಷ್ಟೊಂದು ಇದಿಲ್ಲ ಸರ್ ಇವಾಗ.
ಓಕೆ, ಅಂದ್ರೆ ಚುಚ್ಚೂರ್ ಗೊತ್ತು, ಬಟ್ ಯಾರು ಅಂತ ಸ್ಪಷ್ಟವಾಗಿ ಗೊತ್ತಿಲ್ಲ.
ಹಾಂ, ಗೊತ್ತು ಗೊತ್ತು. ಹಾಂ, ಮುಖ ಎಲ್ಲ ನೋಡಿದ್ರೆ ನಾನು ಹೇಳ್ತೇನೆ, ಇವಾಗ ಕೂಡ ನಾನು ಹೇಳ್ತೇನೆ ಅದು.
Okay okay okay. ನೀವು ಈ ವಿಚಾರನ ಯಾರ ಹತ್ರ ಹೇಳಿದ್ರಿ ಫಸ್ಟ್, ನಾ ಈ ಸ್ಪಾಟಲ್ಲೆಲ್ಲ ನೋಡಿದ್ದೆ ಅಂತ?
ಹಾಂ, ಇದು ಇವರು COD ಅವರು ಇಲ್ಲಿ ನಮ್ಮ ಮನೆಗೆ ಬಲ್ಲಮಂಜಕ್ಕೆ 2 ಸಲ ಬಂದರು ಸರ್.
ಹಾ.
ಅವಾಗ ನನ್ನ ಹತ್ರ ಎಲ್ಲ ವಿಚಾರಣೆ ಕೇಳಿದರು. ನಾನು ಹೇಳಿದ್ದೆ, ಅದಕ್ಕೆ ಅವ್ರು ನನಗೆ ತಿರ್ಗಾ ಉತ್ತರ ಕೊಟ್ಟರು, ಅದು ಎಷ್ಟೋ ಜನ ಹಂಗೆಲ್ಲ ಕೂತ್ಕೊಂಡು ಇರ್ತಾರೆ ಅಂತೇಳಿ.
ಹ್ಮ್. ಹಾ, ಎಷ್ಟೋ ಜನ ಕೂತಿರ್ತಾರೆ ಅಂತ ಹೇಳಿದ್ರು ಅವರು.
ಹಾಂ, ಅದು ನೀವು ಎಲ್ಲ ಹಂಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ ಹಾಗೆಲ್ಲ ಬೈದರು.
ಹ್ಮ್
ಆಮೇಲೆ ನಮಗೆ ಬೆಳ್ತಂಗಡಿಗೆ ಅಲ್ಲಿ ಕರೆದ್ರು.
ಹ್ಮ್ ಹ್ಮ್
ಅಲ್ಲಿ ಕೂಡ ನಮಗೆ ಹಂಗೆ ಹೇಳಿದರು, ಅದು ನೀವು ಹೇಳುದು ತಪ್ಪು, ಯಾರಾದರೂ ಎಲ್ಲರೂ ಹಂಗೆಲ್ಲ ಕೂತ್ಕೊಳ್ತಾ ಇರ್ತಾರೆ ಮಧ್ಯಾಹ್ನದ ಹೊತ್ತು ಹಂಗೆಲ್ಲ ಹೇಳಿದ್ರು ಸರ್.
ಹ್ಮ್ ಹ್ಮ್. ಯಾರು ಬೇಕಾದ್ರೆ ಕೂತಿರ್ತಾರೆ, ನೀವು ಹಂಗೆಲ್ಲ ಹೇಳೋದು ಸರಿಯಲ್ಲ ಅಂತ.
ಹ್ಞೂ, ಮಾತಾಡಬಾರ್ದು ಹಾಗೆ ಹಂಗೆ ಹಂಗೆಲ್ಲ ಹೇಳಿದ್ರು. ನಾನು ನನಗೆ ಪರಿಚಯ ಉಂಟು ಅಂತ ಹೇಳಿದ್ದೆ, ಅದಕ್ಕೆ ನನಗೆ 2 ಬೈದರು ಅವರು.
ಹ್ಮ್ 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 ಹ್ಮ್. ಓ, ನಿಮಗೆ ಬೈದ್ರಾ ನೀವು ಹಿಂಗ್ ನೋಡಿದ್ದೆ ಅಂತ ಹೇಳಿದ್ದಕ್ಕೆ?
ನನಗೆ ಬೈದರು ಸರ್. ನಾನು ಬಂದು ಅಕ್ಕನ ಹತ್ರ ಬಂದು ಹೇಳಿದೆ, ನನಗೆ ಅವ್ರು ಬೈತಾರೆ ಅಂತ ಹೇಳಿ.
ಹ್ಮ್. ಹಾ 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 ಹಾ. ಅಂದ್ರೆ ಎಷ್ಟು ದಿನದ ನಂತರ ನೀವು ಈ ವಿಚಾರನ ಹೇಳಿದ್ರಿ? ಅಂದ್ರೆ ಫಸ್ಟ್ ಯಾರ ಹತ್ರ ಹೇಳಿದ್ದು? ಅಂದ್ರೆ ಈ CID, CBI ಅದೆಲ್ಲ ಅಲ್ಲ, ನೀವು ಮನೆಯವ್ರು ಯಾರ ಹತ್ರ ಹೇಳಿದ್ರಿ ನೀವು?
first ಅಪ್ಪನ ಹತ್ರ ಫಸ್ಟ್ ಹೇಳಿದ್ದೆ ನಾನು.
ಹಾ, ಬಾಬುಗೌಡ್ರ ಹತ್ರ.
ಅಪ್ಪನ ಹತ್ರ, ಹಾಂ ಹೌದು, ಅವ್ರ ಹತ್ರ ಹೇಳಿದ್ದೆ ನಾನು, ಅಪ್ಪ ನನಗೆ ಹಿಂಗೆ ಹಿಂಗೆ ಅವ್ರನ್ನ ನೋಡಿದಪ್ಪ, ಅವರು ಹೀಗೆ ಅಲ್ಲಿ ಇದ್ದರು, ಅವರು ಯಾರನ್ನು ಕಾಯ್ತಾ ಇದ್ದರು ಆ ಮಧ್ಯಾಹ್ನದ ಹೊತ್ತು ಅಂತ ಹೇಳಿದ್ದೆ ನಾನು.
ಹ್ಮ್. ಹಾ
ಮಧ್ಯಾಹ್ನದ ಹೊತ್ತು ಸೌಜನ್ಯ ಸಿಗ್ತಾಳೆ ಅಂತ ಹೇಳಿ ಒಟ್ಟಿಗೆ ಬರುವವಳು ನಾನು.
ಹಾ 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 ಹಾ.
ಹಂಗೆ ನಾನು ಭಾವನಿಗೆ ಕಾಲ್ ಮಾಡಿದ್ದೆ, ಸೌಜನ್ಯ ಅಪ್ಪನಿಗೆ, ಸೌಜನ್ಯ ಬಂದ್ಲಾ ಅಂತ.
ಹ್ಮ್.
ಹಾಗೆ ಅದಕ್ಕೆ ಅವ್ರು ಬರಲಿಲ್ಲ, ಅಲ್ಲಿ ಅವರು ಇನ್ನು ಬರಬೇಕಷ್ಟೇ ಅಂತ. ಅದಕ್ಕೆ ನಾನು ಮೆಲ್ಲ ಮೆಲ್ಲ ನಡ್ಕೊಂಡು ಬಂದದ್ದು ಅವತ್ತು.
ಹಾ ಹಾ ಹಾ. ಅಂದ್ರೆ ಸೌಜನ್ಯ ಅವತ್ತು ಎಕ್ಸಾಮ್ ಮುಗಿಸ್ಕೊಂಡು ಆ ಟೈಮಿಗೆ ಬರಬೇಕಿತ್ತು, ಏನೋ ಸ್ಪೆಷಲ್ ಕ್ಲಾಸು ಅಂತ ತಡ ಆಯ್ತು.
ಹಾಂ, ಒಟ್ಟಿಗೆ ಹೋಗುವಲ್ಲ ನಾನು. ಹಾಂ ಹೌದೌದು,
ಹಾ ಹಾ ಹಾ. ಇದು ಬಾಬುಗೌಡ್ರ ಹತ್ರ ಯಾವಾಗ ಹೇಳಿದ್ ನೀವು? ಅಂದ್ರೆ 9ನೇ ತಾರೀಕು ಇನ್ಸಿಡೆಂಟ್ ಆಗಿದ್ದು, 10ನೇ ತಾರೀಕು ಬಾಡಿ ಸಿಕ್ಕಿದ್ದು, ಎಷ್ಟು ದಿನ ಆದ್ಮೇಲೆ ಹೇಳಿದ್ರಿ?
ನಾನು ಹೌದು, ನಾನೊಂದು 5 ದಿವಸ ಆದಮೇಲೆ ಹೇಳಿದ್ದು.
ಹಾ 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 ಹಾ.
ಮನೆಯಲ್ಲಿ ಕಾರ್ಯಕ್ರಮ ಉಂಟಲ್ಲ, ಅವಾಗ ಬಂದು ಅಥವಾ ಅಪ್ಪನ ಹತ್ರ ಹೇಳಿದೆ, ಅಪ್ಪ ಹೀಗೀಗೆ ಅವನು ನೋಡಿದೆ ಅಪ್ಪ ಊರೇ ಅಂತ ಹೇಳಿದ್ದೆ. ಹಂಗೆ
ಹೌದಾ? ಅಲ್ಲಿವರೆಗೆ ಯಾಕೆ ಹೇಳಿಲ್ಲ ನೀವು?
ನನಗೆ ಭಯ ಹೆದರಿಕೆ ಹಾಗೆ ಅವತ್ತು ಎಲ್ಲ ನಮಗೆ ಮಾತಾಡಲಿಕ್ಕೆ ಇದ್ದಿರಲಿಲ್ಲ ಸರ್,
ಹ್ಮ್. ಹ್ಮ್, ಎಲ್ಲ ಕಡೆ ಅದೇ ಸುದ್ದಿ, ಒಂಥರ.
ತುಂಬ ಭಯ ಇತ್ತು. ನಾನು ನೋಡಿದೆ ಅಂತ ಹೇಳಿದ್ದು ಅದು ಸಹ ನನಗೆ ಒಂದು ಭಯ ಇತ್ತು.
ಹಾ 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 ಹಾ.
ಅದಕ್ಕೆ ನಾನು ಯಾರ ಹತ್ರ ಹೇಳಲಿಲ್ಲ ಸರ್.
ಹೌದು. ಒಟ್ನಲ್ಲಿ ವರ್ಷನ ನೀವು ನೋಡಿದ್ರಿ, ವರ್ಷ ನಿಮ್ಮನ್ನು ನೋಡಿದರೆ, ನೀವಿಬ್ರು ನೋಡಿದ್ದು ಸೇಮ್ ದೃಶ್ಯನ.
ಹಾಂ, ಮಲ್ಲಿ ನೋಡಿದ್ದ ಅವನಿಗೆ ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಸರ್.
ಹ್ಮ್.
ಅವ್ರು ನನ್ನನ್ನು ನೋಡಿದ ಅವನು, ಅವನಿಗೆ ಪರಿಚಯ ಉಂಟು ನಂದು.
Okay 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 okay. ಹಾ ಹಾ ಹಾ. ಇದು ನಿಮ್ಮನ್ನ ಆಮೇಲೆ CBIನವ್ರು ಕರೆದಿದ್ರಾ?
CAB ಇಲ್ಲ ಇಲ್ಲ ಇಲ್ಲ, ಅವ್ರು ಬರಲಿಲ್ಲ ಇಲ್ಲಿ.
ಹಾ, ಬರೀ CID ಅವ್ರು ಮಾತ್ರ ನಿಮ್ಮನ್ನು ಮಾತಾಡ್ಸಿದ್ದು.
ಹೌದೌದು.
ಹಾ, ನಿಮ್ಮನ್ನು ಎಲ್ಲೂ ಸಾಕ್ಷಿಯಾಗಿ ಪರಿಗಣಿಸಿಲ್ಲ.
ಇಲ್ಲ ಇಲ್ಲ, ನಾನು ಯಾವುದಕ್ಕೆ ಹೋಗಲಿಲ್ಲ. ಇಲ್ಲಿ ಅವರೇ ಕರೆದ್ರು, ನಾನು ಇಲ್ಲಿ ಎಲ್ಲ ವಿಷಯ ಹೇಳಿದ್ದೇನೆ.
ಹ್ಮ್ ಹ್ಮ್
ಮತ್ತೆ ಬೆಳ್ತಂಗಡಿಗೆ ಒಮ್ಮೆ ಕರೆದ್ರು.
ಅಷ್ಟೇ. ನಿಮ್ಮನ್ನ ಆಮೇಲೆ ಕೋರ್ಟಿಗೆ ಎಲ್ಲೂ ಕರೆದಿಲ್ಲ ಅಲ್ಲ?
ಇಲ್ಲ ಇಲ್ಲ, ನಾನು ಬರಲಿಲ್ಲ.
ಹಾ, ನಿಮ್ಮನ್ನು ಗೊತ್ತಿರೋ ಹಾಗೆ ವರ್ಷನೂ ಕರೆದಿಲ್ಲ.
ವರ್ಷ ಇಲ್ಲ ಅಂತ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಸರ್ ನನಗೆ.
ಅದು ನಿಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಿಮ್ಮನ್ನ ಆ ಸಂದರ್ಭದಲ್ಲಿ ನೀವು ನೋಡಿದ್ರಿ ಮಾಡಿದ್ರಿ ಅನ್ನೋ ಕಾರಣಕ್ಕೆ ನೀವು ಮನೇಲಿ ಹೇಳಿದ್ರು ಕೂಡ ನಿಮ್ಮನ್ನ ಎಲ್ಲೂ ಕೂಡ ಅವ್ರಿಗೆ ಕರೆದಿಲ್ಲ, ನಿಮ್ಮನ್ನ ಹಿಂಗಿಂಗೆ ಅಂತ ಹೇಳಿ.
ಹಾಂ, ಇಲ್ಲ ಇಲ್ಲ. ಹಾಂ, ಇಲ್ಲ ಇಲ್ಲ ಸರ್.
ನಿಮ್ಮನ್ನ ಆ ಟೈಮಲ್ಲಿ ಕೋರ್ಟಿಗೆ ಕರೆದ್ರೆ ನೀವು ರೆಡಿ ಇದ್ರಿ, ನೀವು ಸಾಕ್ಷಿ ಹೇಳೋದಕ್ಕೆ?
ಹಾಂ, ನಾನು ಈಗೂ ರೆಡಿ ಇದ್ದೇನೆ ಸರ್. ನಾನು ಈಗೀಗ ಹೇಳ್ತೇನೆ, ನಾನು ರೆಡಿ ಇರ್ತೇನೆ.
ಹ್ಮ್
ನನ್ನನ್ನು ಕರೀಲಿಲ್ಲ, ಅದಕ್ಕೆ ಅವರು ನನಗೆ ಬೈದ್ರಲ್ಲ ಅವತ್ತು.
ಹ್ಮ್ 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 ಹ್ಮ್
ಅದಕ್ಕೆ ನೀವು ಹಾಗೆಲ್ಲ ಹೇಳಬಾರ್ದು, ಹಂಗೆಲ್ಲ ಬೈದರು.
ಹ್ಮ್ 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 ಓ, ನೀವು ಅಲ್ಲಿ ನೋಡಿದ್ದು ಅಂತಾನೆ ಹೇಳಬಾರ್ದು ಅಂತ ಬೈದ್ರು ನಿಮ್ಗೆ.
ಹಾಂ ಹಾಂ, ನೋಡು ಅದೆಲ್ಲ ಹೇಳಬಾರ್ದು ನೀವು ಹಂಗೆಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ನೀವು ಅದು ಬೇರೆ ಹಂಗೆಲ್ಲ ಹೇಳಿದ್ರು ಸರ್ ನನಗೆ. ನಾನು ಹೇಳಿದೆ ಈಚೆ ಉಂಟು, ನಾನು 15 ವರ್ಷದ ನೇತ್ರಾವತಿ ಅಂಗಡಿಯಲ್ಲಿ ಇದ್ದಳು, ನಾನು ಸ್ಕೂಲಿಗೆ Dharmasthala ಹೋದವಳು, ನಂಗೆ ಗೊತ್ತುಂಟು ಸರ್, ನಾನು ಆ ಊರಿನವಳೇ ಅಂತ ಹೇಳಿದ್ದಕ್ಕೆ ಹಂಗೆಲ್ಲ ಮಾತಾಡಬಾರ್ದು ಅಂತ ಬೈದರು ನನಗೆ ಅವರು.
ಹ್ಮ್
ಒಬ್ಬರು ಹೆಂಗಸರು ಇದ್ದರು ಅವರು COD ಅಲ್ಲಿ.
ಹ್ಮ್ ಜೊತೆಗೆ ಹಾ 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 ಹಾ. ಓ, ನಿಮ್ಗೊಬ್ರು ಲೇಡಿ ಆಫೀಸರ್ ನಿಮಗೆ ಬೈದ್ರು ಈ ರೀತಿ ನಿಮಗೆಲ್ಲ ಹೇಳಬಾರ್ದು.
ಹೌದು ಹೌದು, ಬೈದರು.
ಹ್ಮ್ ಹ್ಮ್ ಲೋಕಲ್ ಪೊಲೀಸ್ ನಿಮ್ಮನ್ನ ಯಾರು ಮಾತಾಡ್ಸಿಲ್ಲ ಅಲ್ಲ? ಇವರು PSI Yogesh, Bhaskar Rai ಯಾರು ಮಾತಾಡ್ಸಿಲ್ಲ?
ಇಲ್ಲ ಇಲ್ಲ ಸರ್, ನಾನು ಅಲ್ಲಿ ಹೋಗಲಿಲ್ಲ ಅವಾಗೆಲ್ಲ.
ಓಕೆ, ನಿಮ್ಮ ಫ್ಯಾಮಿಲಿಲಿ ಹೇಳಿದಾಗ ನಿಮ್ಮ ಫ್ಯಾಮಿಲಿಯವರು ಅದನ್ನ ಹೇಗೆ ರಿಸೀವ್ ಮಾಡಿದ್ರು? ಅಂದ್ರೆ ಬಾಬುಗೌಡ್ರೆಲ್ಲ ಹೌದು ನೀನ್ ನೋಡಿದ್ ಸರಿಯಾಗಿದೆ ಆ ರೀತಿ ಅಂದ್ರೆ ಯಾವ ರೀತಿ ಇದು ಮಾಡಿದ್ರು?
ಅವರು ಹೇಳಿದರು, ಇಷ್ಟೊತ್ತಿನ ನೀನು ನಡ್ಕೊಂಡು ಬರುವಾಗ ನಿನಗೆ ಏನು ಸ್ವಲ್ಪ ಆದರೂ ಅನುಮಾನ ಆಯ್ತಾ ಇದೆ ಬರುವಾಗ ಯಾರಾದರೂ. ಅದಕ್ಕೆ ನಾನು ನೋಡಿದ್ದೆ, ನಾನು ಅವತ್ತು 1:30 ಗಂಟೆ ಹೊತ್ತಿಗೆ ಅಲ್ಲಿ ಕಾಯ್ತಾ ಇದ್ದರು ಸರ್ ಅಂತ ಹೇಳಿದೆ ನಾನು ಪಪ್ಪನ ಹತ್ರ.
ಹ್ಮ್ ಹ್ಮ್ ಹಾ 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 ಓಕೆ ಓಕೆ.
ಅದು ದಪ್ಪ ಮೀಸೆ ಅವನು ಒಬ್ಬ ನಮ್ಮ ಕಡೆಯವ್ರ ಪರಿಚಯವ್ರು ಇದ್ದಾರೆ ಅವರು ಅಂತ ಹೇಳಿ ಮುಖವೆಲ್ಲ ನೋಡ್ತಾ ಇಲ್ಲ, ತುಂಬ ಹೊತ್ತು ಮುಖ ನೋಡಿದ್ದೇನೆ ಅವ್ರದ್ದು ನಾನು ಹಾಗೆ.
ಹ್ಮ್ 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 Okay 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 okay.
ಹಾಂ,
ಒಟ್ನಲ್ಲಿ ನೀವು ನೋಡಿದ್ದಂತೂ ಬಹಳ ಸ್ಪಷ್ಟ. ನೀವು ಈಗಲೂ ರೆಡಿ ಇದ್ದೀರಿ?
ಸರಿ, ಕರೆಕ್ಟ್ ನೋಡಿದ್ದೇನೆ ಸರ್.
ಹ್ಮ್
ನಾನು ಎಲ್ಲಿ ಬೇಕಾದರೂ ಹೇಳ್ತೇನೆ ಸರ್, ದೇವರ ಅಣ್ಣಪ್ಪ ಸಾಕ್ಷಿಯಲ್ಲಿ ಹೇಳ್ತೇನೆ, ಇದು ಸತ್ಯ ಮಾತು.
ಹ್ಮ್ ಹ್ಮ್ ನೀವು ರೆಡಿ ಇದ್ದೀರಿ. ಓಕೆ, ಇನ್ನು ಹೌದು, ಇನ್ನೊಂದೆರಡು ಮಾತು.
ನಾನು ರೆಡಿ ಸರ್.
ನೀವು ಸೌಜನ್ಯ ಬಹಳ ಹತ್ರದಿಂದ ನೋಡಿದಂಥವ್ರು, ಹೇಗಿದ್ಲು ಸೌಜನ್ಯ?
soujanya ಸರ್, ನಾನು ಸಾಯಂಕಾಲ 4:15ಕ್ಕೆ ಬರುವಾಗ ಮನೆಗೆ ಬರ್ತಾ ಇರುವಾಗ ಜೀಪ್ನಲ್ಲಿ ನಾವೆಲ್ಲ ಟಾಟ ಮಾಡಿದ್ದೇವೆ ಅವರದ್ದು.
ಹ್ಮ್ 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 ಹ್ಮ್
ಅವಳು ನಡ್ಕೊಂಡು ಬ್ಯಾಗ್ ಒಂಥರ ಹಾಕ್ಕೊಂಡು ಕೊಡೆ ಅರ್ಧ ಅರ್ಧ ಮಾಡಿಕೊಂಡು ನಮಗೆ ಟಾಟ ಎಲ್ಲ ಮಾಡಿದ್ಲು.
ಹ್ಮ್ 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 ಅಂದ್ರೆ ನೀವು 1:30ಗೆ ಸೀದಾ ಹೋಗಿ ಹೊಸ ಅಕ್ಕಿ ಅನ್ನ ಊಟ ಮಾಡ್ಕೊಂಡು ಇವ್ರು ವಿಠಲ್ ಗೌಡ್ರು ಪುರಂದರ ಗೌಡ್ರ ಜೊತೆ ಜೀಪಲ್ಲಿ ವಾಪಸ್ ಬರುವಾಗ.
ಹೌದಾ? ಜೀಪಲ್ಲಿ, ಹೌದು, ಜೀಪಲ್ಲೇ ನಮ್ಮ ಹೋಗುವಾಗ ನಮಗೆ ಅಲ್ಲಿ ರೋಡಲ್ಲಿ ನಡ್ಕೊಂಡು ಬರ್ತಿದ್ಲು ಅಲ್ಲಿ.
ಹ್ಮ್ ಹ್ಮ್
ಅವಾಗ ನಾನು ಮಾತಾಡಿ
ಹ್ಮ್ ಅಲ್ಲ, ನಾನು ಕೇಳಿದಂದ್ರೆ ಸೌಜನ್ಯ ಯಾವ ತರ ಹೆಣ್ಮಗಳು ಅಂತ ಅಂದ್ರೆ ತುಂಬಾ ಸಾಫ್ಟ್ ನೇಚರಾ?
ತುಂಬ ತುಂಬ ಸ್ವಭಾವ ಎಲ್ಲ ಒಳ್ಳೆ ಹುಡುಗಿ.
ಹ್ಮ್
ನಮಗೆ ಏನಾದರೂ ಅಂದರೆ ನಮಗೆ ಬುದ್ಧಿ ಹೇಳುವವಳು ಅವಳು, ನಮ್ಮ ಮಕ್ಕಳಿಗೆ ಅವಳು ಬುದ್ಧಿ ಹೇಳ್ತಿದ್ಲು.
ಹ್ಮ್ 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 ಹ್ಮ್
ನೀವು ಮಕ್ಕಳಿಗೆ ಹಂಗೆಲ್ಲ ಕಲಿಸ್ಬೇಕು, ಹಿಂಗೆ ಮಾಡಬೇಕು, ಹಂಗೆಲ್ಲ ಬೈಬಾರ್ದು, ಹಂಗೆಲ್ಲ ಒಳ್ಳೆ ಹುಡುಗಿ, ಅವಳ ಥರ ಯಾರೂ ಇಲ್ಲ.
ಹ್ಮ್ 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 ಒಂಥರ ಹೊಟ್ಟೆ ಉರಿಯುತ್ತೆ ನೆನ್ಸ್ಕೊಂಡ್ರೆ
ಅದೇ ಇವಾಗ ನನಗೆ ಅದು ಮಾತಾಡುವಾಗ ಕಣ್ಣಲ್ಲಿ ನೀರು ಬರ್ತದೆ ಸರ್.
ಹ್ಮ್ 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 ನೀವು ಎತ್ತಾಡ್ಸಿದ್ದು ಮಗಳು.
ಹೌದು ಸರ್.
ಹ್ಮ್ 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 ಓಕೆ ಓಕೆ ಯಶೋಧ ಅವರೇ, ಒಟ್ಟಲ್ಲಿ ನನ್ಗೆ ಅದೇ ಬೇಕಿತ್ತು.
ಆಯ್ತು.
ಅಂದ್ರೆ ನೀವು ನೋಡಿದ್ರಿ ಅನ್ನೋದೊಂದು, ಮತ್ತು ನೀವು ನೋಡಿದ್ರು ಕೂಡ ನಿಮ್ಮನ್ನ ಯಾಕೆ ಸಾಕ್ಷಿಯಾಗಿ ಪರಿಗಣಿಸಿಲ್ಲ ಅನ್ನೋದು ಇಲ್ಲಿರೋ ಪ್ರಶ್ನೆ.
ಹ್ಞೂ ಹೌದು.
ನೀವು ನೋಡಿದ್ರಿ, ವರ್ಷ ನೋಡಿದಾರೆ, ಇಬ್ರು ಸಾಕ್ಷಿಯಾಗಿ ಪರಿಗಣಿಸಿಲ್ಲ.
ಅದೇ ನಮಗೆ ಬೈದ್ರಲ್ಲ, ನೀವು ಹೇಳ್ಬಾರ್ದು ಹಂಗೆಲ್ಲ ನನಗೆ ಬೈದ್ರು ಅಲ್ಲಿ ಲೇಡಿ ಅವರು ಒಬ್ಬರು.
ಹ್ಮ್ ಹ್ಮ್ ಆದ್ರೆ ಹರೀಶ್ ಮಡಿವಾಳ್ ಅನ್ನೋರು ನೋಡಿದ್ರಂತೆ. ಹರೀಶ್ ಮಡಿವಾಳ್ ನೋಡಿದ್ದು ಯಾರೋ ದಪ್ಪ ಮೀಸೆ ವ್ಯಕ್ತಿನ ಅವರು ನೋಡಿದ್ರಂತೆ ಹರೀಶ್ ಮಡಿವಾಳ್.
ಹಾಂ, ದಪ್ಪ ಮೀಸೆ, ದಪ್ಪ ದಪ್ಪ, 35, 34, 35 ವರ್ಷದ ಹುಡುಗ ಅವರು ಅಷ್ಟೇ.
ಹ್ಮ್ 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 ಅದೇ ಅದೇ. ಓಕೆ ಓಕೆ, ಹಾಗಾದ್ರೆ thank you thank you thank you.
ಆಯ್ತು ಸರ್, ಆಯ್ತು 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 ಸರ್.
Soujanya ಚಿಕ್ಕಮ್ಮ ಯಶೋಧ ಅವರ ಮಾತನ್ನ ಕೇಳಿಸ್ಕೊಂಡ್ರಲ್ಲ, ಯಶೋಧ ಅವರು ಏನು ಹೇಳ್ತಾರೋ ಅದೇ ರೀತಿಯಾಗಿ ಸೌಜನ್ಯ ಸ್ನೇಹಿತೆಯಾಗಿರುವಂಥ ವರ್ಷ ಅವರು ಕೂಡ ಹೇಳ್ತಾರೆ. ವರ್ಷ ಕೂಡ ಅಲ್ಲೇ ಕಾಲೇಜಿಗೆ ಹೋಗ್ತಾ ಇದ್ರು. ಅವತ್ತು ಅವರಿಗೆ ಮಧ್ಯಾಹ್ನದ ನಂತರ ಕಾಲೇಜ್ ಇರುತ್ತೆ. ಯಶೋಧ ಅವರು ಅವತ್ತು ಅವ್ರ ಮನೇಲಿ ಹೊಸ ಅಕ್ಕಿ ಅನ್ನ ಊಟ ಇದ್ದಂಥ ಕಾರಣಕ್ಕಾಗಿ ಆ ಭಾಗಕ್ಕೆ ಅವರು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ನೋಡಿದಂಥ ಸ್ಪಷ್ಟ ಚಿತ್ರಣ ಇದು. ಸೌಜನ್ಯ ಕುಟುಂಬಸ್ಥರೂ ಕೂಡ ಅದೇ ಮಾತನ್ನ ಹೇಳೋದು, ಸಂತೋಷ್ ರಾವ್ ಅಲ್ಲ, ಅಲ್ಲಿ ಯಾರೋ ಬೇರೆ ಮೂವರಿದ್ರು, ಅವರಿಂದಲೇ ಈ ಕೃತ್ಯ ಆಗಿದೆ ಅಂತ ಹೇಳಿ. ಇವರ ಹೇಳಿಕೆಯು ಕೂಡ ಆ ಮಾತಿಗೆ ಪೂರಕ ಎನ್ನುವ ರೀತಿಯಲ್ಲಿ ಇದೆ. ಇವರಿಷ್ಟು ಮಾತ್ರ ಅಲ್ಲದೆ ಹರೀಶ್ ಮಡಿವಾಳ್ ಎನ್ನುವಂಥ ವ್ಯಕ್ತಿಯ ಪಾತ್ರ ಕೂಡ ಇಲ್ಲಿ ಪ್ರಮುಖ ಆಗತ್ತೆ. ಈ ಹರೀಶ್ ಮಡಿವಾಳ್ ಛತ್ರದಲ್ಲಿ ಕೆಲಸವನ್ನ ಮಾಡ್ತಿದ್ದಂಥವ್ರು. ಅದಾದ ಬಳಿಕ 4 ಗಂಟೆ 4:15 ಸುಮಾರಿಗೆ ಅಲ್ಲಿ ಬರುವಂಥ ಸಂದರ್ಭದಲ್ಲಿ ಅವರು ಸೌಜನ್ಯಗಳನ್ನ ನೋಡಿದ್ದಾರೆ. ಅದರ ಜೊತೆಗೆ ಹರೀಶ್ ಮಡಿವಾಳ್ ಹೇಳ್ತಾರಂತೆ, ನಾನು ದಪ್ಪ ಮೀಸೆಯ ಓರ್ವ ವ್ಯಕ್ತಿಯನ್ನ ನೋಡಿದ್ದೆ ಅಂತ ಹೇಳಿ. ಆದರೆ CID ಅಧಿಕಾರಿಗಳು ಅದಾದ ಬಳಿಕ ಏನು ಹೇಳಿದ್ರು ಅಂದ್ರೆ, ಹರೀಶ್ ಮಡಿವಾಳ್ ಇದರಲ್ಲಿ ಐ ವಿಟ್ನೆಸ್, ಹರೀಶ್ ಮಡಿವಾಳ್ ನೋಡಿದ್ದು ಸಂತೋಷ್ ರಾವ್ನ ಅಂತ CID ಅಧಿಕಾರಿಗಳು ಹೇಳ್ತಿದ್ದಾರೆ. ಅದರ ಸೌಜನ್ಯ ಕುಟುಂಬಸ್ಥರು ಹೇಳೋದೇನಪ್ಪಾ ಅಂದ್ರೆ, ಹರೀಶ್ ಮಡಿವಾಳ್ ನಮ್ಮ ಹತ್ರ ಬಹಳ ಸ್ಪಷ್ಟವಾಗಿ ಬಂದು ಹೇಳಿದ್ದಾರೆ, ಅವ್ರು ನೋಡಿ ಸಂತೋಷ್ ರಾವ್ನ ಅಲ್ಲ, ಸಂತೋಷ್ ರಾವ್ ಆಗಿದ್ರೆ ಕುರುಚಲು ಗಡ್ಡ ಇತ್ತು, ತಲೆ ತುಂಬ ಕೂದಲಿತ್ತು, ಅದನ್ನು ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇದ್ರು. ಆದ್ರೆ ಅವ್ರು ಹೇಳಿದ್ದು ದಪ್ಪ ಮೀಸೆಯ ವ್ಯಕ್ತಿಯನ್ನ ನೋಡಿದ್ದೇನೆ ಅಂತ ಹೇಳಿ. ಹರೀಶ್ ಮಡಿವಾಳ್ ಈಗಿಲ್ಲ ಬಿಡಿ, ಅದಾದ ಬಳಿಕ ಅಪಘಾತ ಆಯಿತು, ದಿಢೀರ್ ಅಂತ ಹೇಳಿ ಅವರು ಅಪಘಾತದಲ್ಲೂ ಕೂಡ ತೀರ್ಕೊಂಡು ಬಿಟ್ರು. ಆ ಹರೀಶ್ ಮಡಿವಾಳ್ ಸೌಜನ್ಯ ಕುಟುಂಬಸ್ಥರ ಬಳಿ ಏನು ಹೇಳಿದ್ರು ಅದನ್ನು ಕೂಡ ಗಮನಿಸಿ, ಆಗ ನಿಮಗೊಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ.
ನಮ್ಮ ಹರೀಶ್ ಮಡಿವಾಲ್ ಅಂತ ಒಬ್ಬರು, ಈಗ ಅವರು ಸತ್ತೋದ್ರು ಆಕ್ಸಿಡೆಂಟ್ ರೀತಿಯಲ್ಲಿ, ಯಾವುದೋ ಒಂದು ರೀತಿಯಲ್ಲಿ ಸತ್ತೋಗಿದ್ದಾರೆ.
ಹ್ಮ್ ಹ್ಮ್ ಸತ್ತೋದ್ರು ಅವರು. ಹ್ಮ್ ಹ್ಮ್
ಅವರು ಅವತ್ತೇ ನಮಗೆ ರಾತ್ರಿ ಸಿಕ್ಕಿದ್ರು.
ಹ್ಮ್
ಸಿಕ್ಕಿದಾಗ ಅವರು ನನ್ನ ಹತ್ರ ಹೇಳಿದ್ರು, ನಾನು ಮತ್ತು ನಮ್ಮ ಅಣ್ಣ ಒಟ್ಟಿಗೆ ಇರಬೇಕಾದ್ರೆ ಅವರು ಹೇಳಿದರು, ನಾನು ಅನ್ನಪೂರ್ಣ ಛತ್ರ ಮಧ್ಯಾಹ್ನದ ಎಲ್ಲ ಕೆಲಸ ಮುಗಿಸ್ಕೊಂಡು 4:15 ಬೈಕಲ್ಲಿ ಹೋಗ್ಬೇಕಾದ್ರೆ ಒಂದು ಹುಡುಗಿ ಛತ್ರ ಹಿಡ್ಕೊಂಡು ನಡ್ಕೊಂಡು ಬರ್ತಿದ್ಲು.
ಹ್ಮ್
ಅದೇ ಶಾಂತವನ ದಾಟಿ ಬಂದಾಗಿದೆ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ಆಗ ಈಗ ಸ್ಪಾಟ್ನ ಕರೆಕ್ಟ್ ಆಪೋಸಿಟ್ ಜಾಗದಲ್ಲಿ ಅದು ಮರದ ಒಂದು ಕಲ್ಲಿನ ಕಟ್ಟೆ ಕಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಆ ಪ್ಲೇಸಲ್ಲಿ ಒಂದು ಹುಡುಗಿ ಬರ್ತಿದ್ದೆ, SDM ಕಾಲೇಜಿನ ಡ್ರೆಸ್ ಹಾಕೊಂಡು, ಈ ಕಡೆ ಒಬ್ಬ ಕುಳ್ಳಗಿದ್ದವ, ದಪ್ಪಗಿದ್ದ, ದಪ್ಪ ಮೀಸೆ ಒಬ್ಬ ಹಾಫ್ ಕೈ ಶರ್ಟ್ ಹಾಕೊಂಡು ನಿಂತ್ಕೊಂಡಿದ್ದ ಅಂತ ಹೇಳಿದ್ರು.
ಹ್ಮ್. ಹರೀಶ್ ಮಡಿವಾಳ್ ಹೇಳಿದ್ದು.
ಹಾಂ, ನಮ್ಮ ಹತ್ರ ಅವರು ಹೇಳಿದ ಕಾರಣ ನಾವು ಆ ಕಾಡನ್ನೆಲ್ಲ ಅವತ್ತು ಎರಡೆರಡು ಸತಿ ಸುತ್ತಾಗಿದೆ ಸರ್ ರಾತ್ರಿ.
ಹ್ಮ್. ಓಕೆ. ಹ್ಮ್
ಇದೇ ಪ್ಲೇಸ್ ಹಾಗಾದರೆ ಅಂತ ನಮಗೆ ಯಾವಾಗ ಪಕ್ಕ ಆಯಿತು, ಇದೇ ಪ್ಲೇಸಿಂದಲೇ ಕಿಡ್ನಾಪ್ ಆಗಿರೋದಂತೆ.
ಹ್ಮ್ ಹ್ಮ್
ಯಾಕಂದರೆ ಯಾರು ಎಳ್ಕೊಂಡು ಹೋಗಿರ್ಬೋದಾ ಅನ್ನೋ ಒಂದು ವಿಚಾರವಾಗಿ ನಾ ಕಾಡನ್ನು ಸುತ್ತಿದ್ದೆ ಸರ್ ನಾವು. ಆಗ ನೋಡಿ, ಅವೊಬ್ಬ ಸಾಕ್ಷಿಯಾಗಿ ಹೇಳಿದ ಕಾರಣ ನಮಗೆ ಅದೊಂದು ಪಕ್ಕ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ನಾವು ಕೂಡ ನಂಬ್ತಿದ್ದೇವೇನೋ ಅದೇ ಕಾಡಲ್ಲಿ ಏನೋ ಮಾಡಿರ್ಬೋದೇನೋ ಅಂತ.
ಹ್ಮ್. ಓಕೆ.
ನಾವು ಎರಡೆರಡು ಸರ್ತಿ ಹುಡುಕುವ 1,000 ಜನ ಮೇಲೆ ಸರ್.
ಹೌದು ಹೌದು.
ಇದು ಹರೀಶ್ ಮಡಿವಾಳ್ ಸೌಜನ್ಯ ಮಾವಾಗಿರುವಂಥ ಪುರಂದರ ಅವರ ಬಳಿ ಹೇಳಿರುವಂತಹ ಮಾತು. ಇದೆಲ್ಲವನ್ನು ಕೂಡ ಕೇಳಿಸ್ಕೊಂಡ ನಂತರ ಅಥವಾ ಇದನ್ನು ನೋಡಿದ ನಂತರ ನಿಮಗೆ ಏನು ಅನ್ಸುತ್ತೆ ಅದನ್ನು ನೀವೇ ನಿರ್ಧಾರ ತೆಗೆದುಕೊಳ್ಳಿ. ನಿಮಗೆ ಹೀಗೆ ಅನಿಸ್ಬೇಕು ಎನ್ನುವಂಥ ಮಾತನ್ನು ನಾನಿಲ್ಲಿ ಹೇಳೋದಿಕ್ಕೆ ಹೋಗೋದಿಲ್ಲ. ಆದರೆ ಒಂದಷ್ಟು ಬೇಸಿಕ್ ಪ್ರಶ್ನೆಗಳೆಲ್ಲವೂ ಕೂಡ ಇದೆ. ಈಗಲೂ ಸಂತೋಷ್ ರಾವ್ನೇ ಆರೋಪಿ, ಸಂತೋಷ್ ರಾವ್ನೇ ಆರೋಪಿ ಎನ್ನುವ ರೀತಿಯಲ್ಲಿ ಹೇಳಲಾಗ್ತಾ ಇದೆ. ಆದರೆ ಸಂತೋಷ್ ರಾವ್ 6 ವರ್ಷಗಳ ಕಾಲ ಜೈಲಲ್ಲಿದ್ದ, ಅದಾದ ಬಳಿಕವೂ ಕೂಡ ಕಾನೂನು ಸಂಘರ್ಷಕ್ಕೆ ಒಳಪಟ್ಟಿದ್ದ. ಆತನ ಮೇಲೆ ಯಾವ ರೀತಿ ಬೇಕಾದರೂ ತನಿಖೆ ಮಾಡೋದಕ್ಕೆ ಅವಕಾಶ ಇತ್ತು. ಆದರೆ ಸಂತೋಷ್ ರಾವ್ ಆರೋಪಿ ಅಥವಾ ಅಪರಾಧಿ ಅಂತ ಹೇಳಿ ನಿರೂಪಿಸೋದಿಕ್ಕೆ ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆ ಆಗಿರುವಂಥ CBIಗೆ ಯಾಕೆ ಸಾಧ್ಯ ಆಗಿಲ್ಲ? ಇದು ಬೇಸಿಕ್ ಪ್ರಶ್ನೆ, ತೀರಾ ಬೇಸಿಕ್ ಪ್ರಶ್ನೆ. ಸಂತೋಷ್ ರಾವ್ ಅಷ್ಟೊಂದು ಪ್ರಭಾವ ಬೀರುವಂತಹ ವ್ಯಕ್ತಿಯ, ಅಷ್ಟೊಂದು ಇನ್ಫ್ಲೂಯೆನ್ಸ್ ಇರುವಂತಹ ವ್ಯಕ್ತಿಯ, ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡ್ತಾ ಹೋಗುತ್ತೆ. ಅದರ ಆಚೆಗೆ CCTV ದೃಶ್ಯ, ಒರಿಜಿನಲ್ ಸ್ವಾಬ್ ಕಲೆಕ್ಟ್ ಮಾಡದೇ ಇರೋದು, ಸರಿಯಾದ ರೀತಿಯಲ್ಲಿ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಮಾಡದೇ ಇರೋದು, ಆ ಸ್ಪಾಟ್ನ ವಿಡಿಯೋಗ್ರಾಫನ್ನು ಮಾಡದೇ ಇರೋದು, ಟವರ್ ಡಂಪ್ ಮಾಹಿತಿಯನ್ನು ಸಂಗ್ರಹಿಸಿ ಮೇಲಿನ ಅಧಿಕಾರಿಗಳಿಗೆ ಅದನ್ನು ತಲುಪಿಸದೇ ಇರೋದು, ಈ ರೀತಿಯಾಗಿ ಬೇಕಾದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇದೆ. ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ಇದನ್ನು ಪ್ರಸ್ತಾಪ ಮಾಡಿರುವಂಥ ಕಾರಣಕ್ಕಾಗಿ ಮತ್ತೊಮ್ಮೆ ಇಲ್ಲಿ ಉಲ್ಲೇಖವನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಈಗ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ವಿಚಾರ ಬಹಳ ಮತ್ತೆ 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 ಪ್ರಸ್ತಾಪ ಆಗ್ತಿದೆ. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಈ ಕ್ಷಣಕ್ಕೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಸಂತೋಷ್ ರಾವ್ ವಕೀಲರು ಹೇಳೋದೇನಪ್ಪ ಅಂದ್ರೆ, ಬ್ರೈನ್ ಮ್ಯಾಪಿಂಗ್ ಮಾಡೋಕ್ಕೂ ಮುನ್ನ ನನ್ನ ಗಮನಕ್ಕೆ ತರಬೇಕು, ಜೊತೆಗೆ ಕೋರ್ಟ್ನಿಂದ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಆದರೆ ಅಂತಹ ಕೆಲಸ ಏನೂ ಕೂಡ ಆಗಿಲ್ಲ. ಹೀಗಾಗಿ ಬ್ರೈನ್ ಮ್ಯಾಪಿಂಗ್ಗೆ ಸಂತೋಷ್ ರಾವ್ನನ್ನ ಕೇಳೇ ಇಲ್ಲ ಎನ್ನುವ ರೀತಿಯಲ್ಲಿ ವಕೀಲರು ಹೇಳ್ತಿದ್ದಾರೆ. ಜೊತೆಗೆ ಸಂತೋಷ್ ರಾವನ್ನೇ ನಾವು ಸ್ವತಃ ಪ್ರಶ್ನೆ ಮಾಡಿದ್ವಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆಗ ಸಂತೋಷ್ ರಾವ್ ಹೇಳೋದು ಬ್ರೈನ್ ಮ್ಯಾಪಿಂಗ್ ವಿಚಾರವನ್ನು ನನ್ನ ಹತ್ರ ಪ್ರಸ್ತಾಪವನ್ನೇ ಮಾಡಿಲ್ಲ ಅಂತ ಸಂತೋಷ್ ರಾವ್ ಕೂಡ ಹೇಳ್ತಿದ್ದಾರೆ. ಹಾಗಾದ್ರೆ ಸಂತೋಷ್ ರಾವ್ ಒಪ್ಕೊಂಡಿಲ್ಲ ಎನ್ನುವಂಥ ಒಂದು ಲೆಟರ್ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದೆ. ಅದು ಏನು? ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಇದೆ. ಸಂತೋಷ್ ರಾವ್ ಏನು ಹೇಳಿದ್ರು ಬ್ರೈನ್ ಮ್ಯಾಪಿಂಗ್ ಸಂಬಂಧಪಟ್ಟ ಹಾಗೆ ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಷ್ಟು ಹೇಳಿದ್ರು ಕೂಡ ಮತ್ತೆ ಮತ್ತೆ ಅದನ್ನು ರಿಪೀಟ್ ಮಾಡಿದ ಹಾಗಾಗುತ್ತೆ. ಒಂದಷ್ಟು ಹೊಸ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.
ಬ್ರೈನ್ ಮ್ಯಾಪಿಂಗ್ ಬಗ್ಗೆ ನನಗೆ ಯಾವ ಅಧಿಕಾರಿಗಳು ನನ್ನಲ್ಲಿ ಕೇಳಲಿಲ್ಲ ಮತ್ತು ಆ ಬಗ್ಗೆ ನನಗೆ ಏನು ಗೊತ್ತಿಲ್ಲ.